ಒಬ್ಬ ಮನುಷ್ಯ, ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಮನುಷ್ಯನಾಗಿ ಬಾಳ್ಬೇಕು, ಮನುಷ್ಯನಾಗಿ ಸಾಯ್ಬೇಕು ಅಂತ ಹೇಳುವಂತ ಒಂದು ಇರಾದೆಯಲ್ಲಿರುವ ನಾನು, ನಿಮ್ಮ ಭಾವನೆಯೇ ನನ್ನಲ್ಲಿದೆ. ಆದರೆ ಒಬ್ಬ ಹುಡುಗಿ ಸತ್ತಿದ್ದಾಳೆ, ನ್ಯಾಯ ಕೊಡಿಸುವಂಥದ್ದು ನನ್ನ ಧರ್ಮ. ನಾನು ನ್ಯಾಯ ಕೊಡಿಸದಿದ್ರೆ ನಾನು MLA ಕೊಲೆ. ಆ ದೃಷ್ಟಿಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ. ಕತೆ ನಾನು ಹೇಳಿದ್ದು ಒಂದು 2% ಮಾತ್ರ, 98% ಇನ್ನು ಹಾಗೇನೆ ಉಂಟು. ನಾನು ಹೇಳ್ತೇನೆ, ನೀವು ಕೊಟ್ಟರೆ ಒಂದು 5-10 ಗಂಟೆ ಬೇಕಾದಿತ್ತು ನನಗೆ. ಎಳೆ ಎಳೆಯಾಗಿ ಬಿಡಿಸಿಕೊಡ್ತೇನೆ. ಎಷ್ಟು ಮರ್ಡರ್ ಆಯಿತು, ಎಷ್ಟಾಗಿದೆ, ಯಾರು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಎಲ್ಲ ಹೇಳ್ಕೊಡ್ತೇನೆ. ಇದೆಲ್ಲ ಆಗಿದೆ. ಆ ಬ್ರಾಹ್ಮಣ ಹುಡುಗಿಯನ್ನು ಕೊಂಡೋಗ್ಲಿಕ್ಕೆ ಮಾಡಿದ್ದು, ಸಿಕ್ಕಿದ್ದು ಗೌಡ್ರು. ಇದೆಲ್ಲ ಆಗಿ ಅವ್ರಿಗೆ ಕನ್ವಿನ್ಸ್ ಆಯ್ತು, ಆಯ್ತು ಆಯ್ತು, ಒಂದೇ ಒಂದೇ ಅಂದೆ ನಾನು ಕ್ಲೋಸ್ ಕನ್ವಿನ್ಸ್ ಆಯ್ತು. ನಾನು ಈಗಲೇ ಹೋಗಿ ನಿಮಗೆ CBIಗೆ ಆರ್ಡರ್ ಮಾಡ್ತೇನೆ, ಸ್ಪೀಕರ್ಗೆ ಹೇಳಿ ನೀನು ತಕ್ಷಣ ಕೂರಿಸ್ಬೇಕು. ಆಯ್ತು ಅಂತ ಹೇಳಿ ಬಂದೆ. ಇಲ್ಲಿ 3 ಜನ ಹೆಂಗಸರು ಕೇಳಿಸಿದೆ. ಒಬ್ಬ ನಮ್ಮ ಶಕುಂತಲಾ ಶೆಟ್ಟಿ ಅವರಿದ್ರು, ಮತ್ತಿಬ್ಬರು MLAಗಳನ್ನು ಲೇಡೀಸ್ ಒಂದು 10-10 ನಿಮಿಷ ಮಾತಾಡಿದ್ರು. ಸಿದ್ದರಾಮಯ್ಯ ಬರುವಾಗ ಶಕುಂತಲಾ ಶೆಟ್ಟಿ ಮಾತಾಡ್ತಾ ಇದ್ರೆ, ಏಯ್ ಶೆಟ್ಟಿ ಕುಡ್ಕ ಕುಡ್ಕ, ಅವರಿಂದ ಅದು ಅಭ್ಯಾಸ. ಎಲ್ಲಿ ಸರ್ ನೀವು ಮಾತಾಡ್ತಾ ಇದ್ದು ನಾನು ಮಾತಾಡ್ತಾ ಇದ್ದೆ ಅಂತ ಅವ್ರು ಹೇಳಿದ್ರು. ಅಂತೂ ಅದು 15 ದಿವಸ ಮಾತಾಡಿದ್ರು. ನಾನು ಪುನಃ ಶುರು ಮಾಡಿದೆ. ಶುರು ಮಾಡಿದಾಗ ಅವ್ರಿಗೆ ಸಿಟ್ಟು ಬಂತು. ನಾನು CBIಗೆ ಕೇಸನ್ನು ಕೊಟ್ಟಿದ್ದೇನೆ ಅಂತೇಳಿ ಅನೌನ್ಸ್ ಮಾಡಿ ಹೋಗಿದ್ರು. ಏ ಆರ್ಡರ್ ಆಯ್ತಲ್ಲ ಮಾರ, ನಿನ್ನ ಇನ್ನು ನಾನು ಕನ್ಕ್ಲೂಷನ್ ಮಾಡ್ಬೇಕಲ್ಲ, ಇದನ್ನು ಒಂದು ಫುಲ್ ಸ್ಟಾಪ್ ಅಂತ ಬೇಕಲ್ಲ. ಒಟ್ಟಾರೆ ನಾನು ಹೋಗಿ ಹೋಗೋದ, ಅರ್ಧ ಗಂಟೆ ಕೂತ್ಕೊಳ್ಬೇಕು ನೀವು ಅಂತ ಹೇಳಿದೆ ಸ್ಪೀಕರ್ಗೆ. ನಾನು ನಿಮ್ಗೆ ಆರ್ಡರ್ ಮಾಡೋದು ಸರಿಯಲ್ಲ, ಆದರೆ ಇದು ಅಂತ ಗಂಭೀರವಾದ ಪ್ರಶ್ನೆ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಒಂದು ಮರ್ಡರ್ ರೀತಿಯಲ್ಲಿ ಆಗಿದೆ, ಮರ್ಡರ್ ಆಗಿದೆ ಅಂತ ಹೇಳೋದಿಲ್ಲ, ಆದರೆ ಮಾಡಿಸಿದ್ದು ಅವರಲ್ಲ, ಆದರೆ ಮರ್ಡರ್ ಆಗಿದೆ. ಈಗ ನಾನು ಹೆಗ್ಡೆಯವರು ಮಾಡಿಸಿದ್ದು ಅಂತ ನಾನು ಹೇಳಲಿಲ್ಲ ಅಲ್ಲಿ. ಆದರೆ ಅದು ಕೊನೆಗೆ ಮಾಡಿದ್ದು ಯಾವ ರೀತಿ ಆಯಿತು ಅಂತ ಹೇಳುವಂಥದ್ದನ್ನು ಅದನ್ನು ಎಕ್ಸ್ಪ್ಲೈನ್ ಮಾಡ್ಬೇಕು ನಾನು. ಅದಕ್ಕೆ ಅವಕಾಶ ಕೊಟ್ಟಿದ್ದು ಅವರಿಗೆ ಸ್ವಲ್ಪ ನೋವಾಯಿತು. ನಾನು ಸ್ವಲ್ಪ ಸ್ಪೀಕರಿಗೆ ಆ ರೀತಿ ಮಾತಾಡೋದು, ಸಿಟ್ಟಿನಲ್ಲಿ ಕೂತ್ಕೊಂಡ್ರೆ ಕೂತೆ ಒಂದು 2-3 ನಿಮಿಷ ಕೂತು ಅವರಿಗೆ ಸ್ವಲ್ಪ ಏನೋ ಆಯ್ತು. ಹೇಳು ಬಂಗೇರ ಮಾತಾಡು. ಹಾಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಒಳ್ಳೆ ರೀತಿಯಲ್ಲಿ ಮಾತಾಡಿದೆ, ಆರ್ಡರ್ ಆಯಿತು, ಒಳ್ಳೆ ರೀತಿಯಲ್ಲಿ ಹೋಯಿತು ತನಿಖೆ, ನನಗೂ ಸಂತೋಷ ಆಯಿತು. ಆದರೆ 6-7 ತಿಂಗಳು 8 ತಿಂಗಳಾಗುವಾಗ ಒಂದು ಕಾಲು ಕೊಂಟಾಯ್ತು, ಸ್ವಲ್ಪ ಇನ್ನೊಂದು ಕಾಲು
ಯಾರಿಗೆ?
ಪ್ರಕರಣ.
ಕೊಂಟಾಯ್ತು, ಕೈ ಹೀಗಾಯ್ತು ಅಷ್ಟೇ. ಅದು ಎಲ್ಲ ಹಾಗಾಗಲಿಕ್ಕೆ ಕಾರಣ ಇವರು ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಬಾಯ್ ಬಾಯ್, ಯಾರು? ಮೋದಿ ಬಾಯ್, ಮೋದಿ ಬಾಯ್.
ಅಲ್ಲಿಯೇ ಬಿಜೆಪಿ ಸದಸ್ಯತನ ಪಡೆದು ಬಂದು ಈಗ ಹಳ್ಳ ಹಿಡಿದಿದೆ, ಇನ್ನೂ ಹೋಗಲಿಲ್ಲ, ತನಿಖೆ ಬಾಕಿ ಉಂಟು, ಮುಗ್ದಿಲ್ಲ. ಇದು ನನ್ನ ಕ್ಷೇತ್ರದ ನಾನು ಶಾಸಕನಾಗಿದ್ದ ಸಂದರ್ಭದ ಹುಡುಗಿಯ ಒಂದು ಮರ್ಡರ್ ಕೇಸಿನ ಒಂದು ಸಣ್ಣ ಅಂಶವನ್ನು ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ. ಇಂಥದ್ದು ಎಷ್ಟೋ ಉಂಟು. ಇನ್ನೊಂದು ದಿವಸ ನೀವು ಕರೆದ್ರೆ ಟೈಮ್ ಕೊಡಿ, ನಾನು ಇನ್ನು ಮಾತಾಡ್ತೇನೆ. ಅದು ಕೂಡ ಯಜಮಾನರುಗಳೆಲ್ಲ ಒಪ್ಪಿಗೆ ಕೊಡ್ಬೇಕು, ಇಲ್ಲದ್ರೆ ನಾನು ಮಾತಾಡ್ಬೇಕು ಅಂತೂ ನಾನು Somanath Nayak ರು ಬಹಳಷ್ಟು ಸಮಯ ಜೈಲಲ್ಲಿ 3 ತಿಂಗಳು ಅಂತ ಹೇಳಿದ್ರೆ ನೀವು 30 ತಿಂಗಳು 3 ವರ್ಷದಾಗೆ ಆಗಿದೆ. ಇನ್ನು ಮುಂದೆ ಮಾತ್ರ ಜೈಲಿಗೆ ಹೋಗುದು ಬೇಡ. ಒಮ್ಮೆ ಹೋದ್ರೆ ಸಾಕು, ಎರಡನೇ ಸಾರಿ ಮೂರನೇ ಸಾರಿ ಅಂತ ಹೇಳಿದ್ರು, 2 ಸಾರಿ ಆಗಿದೆ, ಮೂರನೇ ಅಂತ ಹೇಳಿದ್ರು. ಮೂರನೇ ಬೇಡ, ಇದು ಅಂತ ಇಲ್ಲ. ನಂತರ ನಾವು ನೀವು ಒಟ್ಟಿಗೆ ಅಂತ್ಯ ಆಗ್ತೇವೆ ಸ್ವಲ್ಪ ಸಮಯದಲ್ಲಿ. ಅಲ್ಲಿವರೆಗೆ ಮಾತ್ರ ಈ ರೀತಿಯಲ್ಲಿ ನಾವು ಇರಬೇಕು.
6 ವರ್ಷ ಗ್ಯಾಪ್ ಉಂಟು.
ನಮ್ಮ ಯಾವುದೇ ರೀತಿಯಲ್ಲಿ ನಮ್ಮ ಇದರಲ್ಲಿ ಬದಲಾವಣೆ ಆಗಬಾರ್ದು. ನೇರತನ, ದಿಟ್ಟತನ ಅದೆಲ್ಲ ನಮ್ಮಲ್ಲಿ ಇರಬೇಕು. ನಮ್ಮನ್ನು ಯಾರು ರಕ್ಷಣೆ ಮಾಡೋದಿಲ್ಲ, ಜನ ರಕ್ಷಣೆ ಮಾಡೋದಿಲ್ಲ. ಇಷ್ಟೆಲ್ಲ ಮಾಡಿ ನನ್ನನ್ನು ಒಮ್ಮೆ ಸೋಲಿಸಿದ್ರು. 22,000 ಮತಗಳ ಅಂತರದಿಂದ ಸೋಲಿಸಿದ್ರು. 10-35 ಸಾವಿರ ಜನಕ್ಕೆ ನನ್ನ ಕೈಯಲ್ಲೇ ನಾನು ಬರೆದು ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿಕೊಟ್ಟೆ ಯಜಮಾನ. ಸುಮಾರು 20-24 ಸಾವಿರ ಜನಕ್ಕೆ 94C 94CC ಯಲ್ಲಿ ಮಂಜೂರು ಮಾಡಿಕೊಟ್ಟೆ. ನಾನು ದೇವರಿಗೆ ಸರಿಯಾಗಿ ಯಾವನೇ ಒಬ್ಬನಿಗೆ ಅನ್ಯಾಯ ಆಗಬಾರ್ದು ಹೇಳಿ ಆ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದೇನೆ. ನನ್ನ ಕಿಸೆಯನ್ನು ಹಾಕೊಂಡಿದ್ದೇನೆ, ಎಲ್ಲ ರೀತಿಯಲ್ಲಿ ಮಾಡಿದ್ದೇನೆ. ಆದರೆ ಚುನಾವಣೆಯಲ್ಲಿ ದುಡ್ಡೇ ದೊಡ್ಡಪ್ಪ ಅಂತ ಹೇಳುವಂಥ ರೀತಿಯಲ್ಲಿ ಹೋಯಿತು. ಅದಕ್ಕೆ ನಾನು ಈ ಸಾರಿ ಸೆಲೆಕ್ಟ್ ಹೊಡಿತಾ ಇದ್ದೇನೆ. ದುಡ್ಡೇ ದೊಡ್ಡಪ್ಪ ನನಗೆ ಬೇಡ, ನನಗೆ ದುಡ್ಡು ಬೇಡ, ನಾನು ದುಡ್ಡು ಕೊಡುವುದಿಲ್ಲ, ನಾನು ಕೊಡುವುದಿಲ್ಲ, ನಾನು ಸ್ಪರ್ಧೆನೇ ಮಾಡೋದಿಲ್ಲ, ಮರ್ಯಾದೆಯಲ್ಲಿ ಬದುಕ್ತೇನೆ ಅಂತ ಹೇಳುವಂತ ತೀರ್ಮಾನ ಮಾಡಿದ್ದೇನೆ. ಮುಂದಕ್ಕೂ ಮನುಷ್ಯನಾಗಿಯೇ ಬದುಕ್ತೇನೆ, ಮನುಷ್ಯನಾಗಿಯೇ ಸಾಯ್ತೇನೆ. ನಮಸ್ಕಾರ.